ಮುಂಬೈನ ಲೀಲಾವತಿ ಆಸ್ಪತ್ರೆಯಿಂದ ನಟ ಸೈಫ್ ಅಲಿ ಖಾನ್ ಅವರು ಡಿಸ್ಚಾರ್ಜ್ ಆಗಿದ್ದಾರೆ. ಚಾಕು ಇರಿತ ಆದಂತಹ 6 ದಿನಗಳ ನಂತರ ಸೈಫ್ ಅಲಿ ಖಾನ್ ಅವರು ಇದೀಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಆಸ್ಪತ್ರೆಯಲ್ಲಿ ಹಲವಾರು ಸರ್ಜರಿಗಳನ್ನು ಮಾಡಲಾಯಿತು, ಪ್ಲಾಸ್ಟಿಕ್ ಸರ್ಜರಿಗಳನ್ನು ಕೂಡ ಮಾಡಲಾಯಿತು. ಅದೇ ರೀತಿಯಾಗಿ ಆ ಬೆನ್ನು ಹುರಿಯಲ್ಲಿ ಉಳಿದುಕೊಂಡಿದ್ದಂತಹ ಒಂದು ಚಾಕುವಿನ ತುಂಡು ಅದನ್ನು ಕೂಡ ಸರ್ಜರಿ ಮೂಲಕ ವೈದ್ಯರು ತೆಗೆದಿದ್ರು. ಇದಾದ ನಂತರ ಅಂದಿನ ದಿನವೇ, ಅಂದರೆ ಅದೇ ದಿನ ಯಾವಾಗ ದಾಳಿಯಾಗಿತ್ತು ಅದೇ ದಿನ ಅವರನ್ನು ನಾರ್ಮಲ್ ವಾರ್ಡ್ಗೂ ಕೂಡ ಸ್ಪೆಷಲ್ ವಾರ್ಡ್ಗೆ ಅವರನ್ನ ಶಿಫ್ಟ್ ಮಾಡಲಾಗಿತ್ತು. 6 ದಿನಗಳ ಬಳಿಕ ಆಸ್ಪತ್ರೆಯಿಂದ ನಟ ಸೈಫ್ ಅಲಿ ಖಾನ್ ಡಿಸ್ಚಾರ್ಜ್ ಆಗಿದ್ದಾರೆ. ಚಾಕು ಇರಿತದಿಂದ ಗಾಯಗೊಂಡಿದ್ದಂತಹ ನಟ ಸೈಫ್ ಅಲಿ ಖಾನ್ ಅವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ರು. ಅಂದರೆ ಕೇವಲ ಎರಡೇ ಎರಡು mm ಏನಾದರೂ ಆ ಚಾಕು ಒಳಗಡೆ ಹೋಗಿದ್ದೇ ಆದರೆ ಬೆನ್ನು ಹುರಿ ಕಳೆದುಕೊಳ್ತಾರೆ ಅನ್ನುವಂತಹ ಮಾತನ್ನ ವೈದ್ಯರು ಕೂಡ ಹೇಳಿದರು. ಆದರೆ ಅದೃಷ್ಟವಶಾತ್ ನಟ ಸೈಫ್ ಅಲಿ ಖಾನ್ ಅವರು ಪಾರಾಗಿದ್ರು. ಅದಾದ ಬಳಿಕ ನಟ ಸೈಫ್ ಅಲಿ ಖಾನ್ ಅವರ ಆರೋಗ್ಯದಲ್ಲೂ ಕೂಡ ತುಂಬಾ ಚೇತರಿಕೆಯಾಗ್ತಾ ಇರುವ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಿಂದ ಅವರನ್ನ ಡಿಸ್ಚಾರ್ಜ್ ಮಾಡಲಾಗಿದೆ. ಇನ್ನು ನಟ ಸೈಫ್ ಅಲಿ ಖಾನ್ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ವೈದ್ಯರು ಕೂಡ ಮಾಹಿತಿ ಕೊಟ್ಟಿದ್ರು. ತುಂಬಾ ಬೇಗನೆ ಅವರು ಗುಣಮುಖರಾಗ್ತಾ ಇದ್ದಾರೆ, ತುಂಬಾ ಬೇಗನೆ ಅವರು ಚೇತರಿಸಿಕೊಳ್ತಾ ಇದ್ದಾರೆ, ಚೆನ್ನಾಗಿ ಸ್ಪಂದನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳನ್ನು ಕೊಟ್ಟಿದ್ರು.